ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನು ಕಲಿಸ್ಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಬೆಳೆ ಪರಿಹಾರ ಜಮಾ ಆಗಿರುವಂತ ಒಂದು ಮಾಹಿತಿಯನ್ನ ನಮ್ಮ ಮನೆಯಲ್ಲಿರುವಂತಹ ಮೊಬೈಲ್ಗಳಲ್ಲೇ ಯಾವ ರೀತಿಯಾಗಿ ನಾವು ಪರಿಶೀಲನೆಯನ್ನ ಮಾಡ್ಕೋಬಹುದು ಅನ್ನುವಂತ ವಿಧಾನವನ್ನ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ನಿನ್ನೆಯಿಂದ ಸಂಪೂರ್ಣವಾಗಿ ಇವತ್ತು ಬೆಳೆ ಪರಿಹಾರ ಒಂದು ಪ್ರಕ್ರಿಯೆ ಸಂಪೂರ್ಣವಾಗಿ ಪ್ರಾರಂಭವಾಗಿರುವಂತದ್ದು. ಇಲ್ಲಿ ಎಲ್ಲ ಜಿಲ್ಲೆಗಳ ಒಂದು ರೈತರಿಗೆ ಮತ್ತು ಎಲ್ಲ ತಾಲೂಕು ಎಲ್ಲ ಹಳ್ಳಿಯಲ್ಲಿರುವಂತಹ ರೈತರಿಗೆ ಸಂಪೂರ್ಣವಾಗಿ ಈ ಒಂದು ಹಣ ಸಂಪೂರ್ಣವಾಗಿ ಬಿಡುಗಡೆಯನ್ನ ಇವತ್ತು ಸರ್ಕಾರದವರು ನಿನ್ನೆಯಿಂದ ಮಾಡ್ತಾ ಇದ್ದಾರೆ. ಆ ಒಂದು ಜಮಾ ಆಗಿರುವಂತಹ ಒಂದು ಸ್ಟೇಟಸ್ ಆಗಿರ್ಬೋದು, ಎಷ್ಟು ಎಕರೆಗೆ ಎಷ್ಟು ಹಣ ಜಮಾ ಆಗಿದೆ, ಜೊತೆಗೆ ನಮ್ಮ ಊರಿನಲ್ಲಿ ಎಷ್ಟು ಜನರಿಗೆ ಈ ಒಂದು ಹಣ ಜಮಾ ಆಗಿದೆ ಅನ್ನುವಂತ ಸಂಪೂರ್ಣವಾಗಿರುವಂತಹ ಮಾಹಿತಿ, ಜೊತೆಗೆ ನಮಗೆ ಎಷ್ಟು ಹಣ ಜಮಾ ಆಗಿದೆ ಅನ್ನುವಂಥದ್ದನ್ನು ಕೂಡ ಯಾವ ರೀತಿಯಾಗಿ ನಾವು ಪರಿಶೀಲನೆಯನ್ನ ಮಾಡ್ಕೋಬಹುದು, ಜೊತೆಗೆ ಯಾರಿಗೆಲ್ಲ ಇವತ್ತು ಹಣ ಜಮಾ ಆಗದೇ ಇರುವಂತಹ ರೈತರು ಏನ್ ಮಾಡ್ಬೇಕನ್ನುವಂತ ಮಾಹಿತಿ ಕೂಡ ನಿಮ್ಗೆ ಇಲ್ಲಿ ಸಂಪೂರ್ಣವಾಗಿ ಗೊತ್ತಾಗ್ಬಿಡತ್ತೆ. ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಿ, ಜೊತೆಗೆ ನೀವು ನೋಡಿದಾದ್ಮೇಲೆ ಮತ್ತೆ ನಿಮ್ಮ ಗ್ರೂಪ್ ಅಲ್ಲಿ ಇರುವಂತಹ ನಿಮ್ಮ ಸ್ನೇಹಿತರಿಗೆ ಬೇರೆಯವರಿಗೆ ಶೇರ್ ಮಾಡೋ ಮುಖಾಂತರ ಇವತ್ತು ಬ್ಯಾಂಕಿಗೆ ಅಲೆದಾಡದೇನೆ, ಬೇರೆ ಕಡೆ ರೊಕ್ಕ ಕೊಟ್ಟು ಚೆಕ್ ಮಾಡಿಸ್ಕೊಳ್ಳಾರ್ದೇನೆ ಮನೆಯಲ್ಲಿರುವಂತಹ ಮೊಬೈಲ್ ಫೋನ್ಗಳಲ್ಲೇ ಇವತ್ತು ಬೆಳೆ ಪರಿಹಾರ ಹಣ ಜಮಾ ಆಗಿರುವಂತಹ ಮಾಹಿತಿಯನ್ನ ಸಂಪೂರ್ಣವಾಗಿ ಪಡೆಯಬಹುದು. ಮೊದಲಿಗೆ ನನಗೆ ನನ್ನ ವಾಟ್ಸ್ಆಪ್ ಲಿಂಕ್ ಅಲ್ಲಿ ಕೂಡ ಒಂದು ಲಿಂಕ್ ಇದೆ, ಅದನ್ನು ಕೂಡ ಸಂಪೂರ್ಣವಾಗಿ ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ. ಇಲ್ಲಿ ನೋಡಬಹುದು, ಸಂಪೂರ್ಣವಾಗಿ ನಾನು ಕೂಡ ಒಂದು CSC ಗ್ರಾಮೀಣ ಕೇಂದ್ರದಿಂದ ಒಂದು ಲಿಂಕ್ ಅನ್ನ ತಗೊಂಡಿದ್ದೀನಿ. ಆ ಒಂದು ಲಿಂಕ್ ಒಳಗಡೆ ನಾವು ನೋಡಬಹುದು, ಇಲ್ಲಿಂದ ಬೆಳೆ ಪರಿಹಾರ ಜಮಾ ಆಗಿದೆಯಾ ಚೆಕ್ ಮಾಡಿಕೊಳ್ಳಿ ಅಂತೇಳಿ ಒಂದು ಲಿಂಕ್ ಬಂದಿದೆ. ಜೊತೆಗೆ ಇಲ್ಲಿಂದ ಜಮಾ ಆಗಿರುವ ಒಂದು ವರದಿ ಲಿಂಕ್ ಕೂಡ, ಎರಡು ಲಿಂಕ್ ಗಳನ್ನು ಕೂಡ ನಾವು ನೋಡ್ತಾ ಇದೀವಿ. ಅಂದ್ರೆ ಎರಡು ವೆಬ್ಸೈಟ್ ಗಳಲ್ಲಿ ಕೂಡ ನಾವು ಏನ್ ಪರಿಶೀಲನೆ ಮಾಡ್ಕೋಬಹುದು ಅಂದ್ರೆ, ಆ ಮೊದಲನೇ ಲಿಂಕ್ ಏನ್ ಹೇಳ್ತಪ್ಪ ಅಂದ್ರೆ ಬೆಳೆ ಪರಿಹಾರ ಬಿಡುಗಡೆ ವರದಿಯನ್ನ ಸಂಪೂರ್ಣವಾಗಿ ಚೆಕ್ ಮಾಡ್ಕೋಬಹುದು. ಅಂದ್ರೆ ಜಿಲ್ಲಾವಾರು ವರದಿ ಆಗಿರ್ಬೋದು, ತಾಲೂಕುವಾರು ಆಗಿರ್ಬೋದು, ಹಳ್ಳಿವಾರು ವರದಿ, ಅಂದ್ರೆ ನಿಮ್ಮ ಒಂದು ಊರಿನಲ್ಲಿ ಎಷ್ಟು ಜನರಿಗೆ ಈ ಒಂದು ಬೆಳೆ ಪರಿಹಾರ ಹಣ ಬರ್ತಾ ಇದೆ ಅನ್ನುವಂತ ಲಿಸ್ಟ್ ಕೂಡ ಸಂಪೂರ್ಣವಾಗಿ ನೋಡಬಹುದು. ಯಾಕಂದ್ರೆ ಕೆಲವೊಬ್ಬರದ ಆ ಒಂದು ಲಿಸ್ಟ್ ಅಲ್ಲಿ ಹೆಸರಿರೋದಿಲ್ಲ, ಅಂದ್ರೆ ರಿಜೆಕ್ಟ್ ಮಾಡಿರ್ತಾರೆ. ಅದನ್ನು ಕೂಡ ಒಂದ್ಸಾರಿ ರಿಜೆಕ್ಟ್ ಆಗಿದೆಯಾ ಅಥವಾ ಇಲ್ಲ, ಅಥವಾ ಮುಂದೆ ನಮ್ಗೆ ಜಮಾ ಆಗುತ್ತೆ ಅಥವಾ ಈಗ ಜಮಾ ಆಗಿದೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ಈ ಒಂದು ಮೊದಲಿಗೆ ಈ ಒಂದು ವರದಿಯನ್ನ ಪರಿಶೀಲನೆ ಮಾಡಿದ ನಂತರ, ಅದಾದ ನಂತರ ನೀವೇನ್ ಮಾಡ್ಬೇಕು, ಈ ಒಂದು ವರದಿಯಲ್ಲಿ ನಿಮ್ಮ FID number ಆಗಿರ್ಬೋದು, ನಿಮ್ಮ ಹೆಸರು ಇಲ್ಲಿ ಕಾಣಿಸ್ತಾ ಇತ್ತು ಅಂದ್ರೆ ನೀವೇನ್ ಮಾಡ್ಬೇಕು, ಕೆಳಗಡೆ ಜಮಾ ಆಗಿರುವಂತಹ ಲಿಸ್ಟ್ ಅನ್ನ ನಾವು ಎಷ್ಟು ಹಣ ಜಮಾ ಆಗಿದೆ, ಎಷ್ಟು ಎಕರೆಗೆ ಎಷ್ಟು ಜಮಾ ಆಗಿದೆ ಅನ್ನೋದು ಕೂಡ ನಾವು ಇಲ್ಲಿ ಚೆಕ್ ಮಾಡ್ಕೋಬಹುದು. ಸುಮಾರು ಇವತ್ತು 17 ಜಿಲ್ಲೆಗಳಿಗೆ ಜಮಾ ಆಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಹಂತ ಹಂತವಾಗಿ ಎಲ್ಲಾ ಜಿಲ್ಲೆಗಳಿಗೂ ಕೂಡ ನಿನ್ನೆಯಿಂದ ಪರಿಹಾರ ಬಿಡುಗಡೆ ಮಾಡ್ತಾ ಇದ್ದಾರೆ. ಇವತ್ತೆಲ್ಲ ನಾಳೆಯಲ್ಲಿ ಸಂಪೂರ್ಣವಾಗಿ ಎಲ್ಲ ಜಿಲ್ಲೆಯವರಿಗೂ ಕೂಡ ಈ ಒಂದು ಹಣ ಜಮಾ ಆಗ್ಬಿಡತ್ತೆ. ಬಟ್ ಇವು ಎರಡು ಲಿಂಕ್ಗಳ ಮುಖಾಂತರ ಮಾತ್ರ ನೀವೇನ್ ಮಾಡ್ಬೇಕು, ನಿಮ್ಮ ಒಂದು ವರದಿ ಮತ್ತೆ ಒಂದು ಸ್ಟೇಟಸ್ ಅನ್ನ ಪರಿಶೀಲನೆ ಮಾಡ್ಕೋಬಹುದು. ಮೊದಲಿಗೆ ಬೆಳೆ ಪರಿಹಾರ ವರದಿಯನ್ನ ನಾನು ಪರಿಶೀಲನೆ ಮಾಡ್ಕೋತಾ ಇದ್ದೇನೆ. ಸಂಪೂರ್ಣವಾಗಿ ಆ ಒಂದು ಲಿಂಕ್ ಮೇಲೆ ನಾನು ಆ ಒಂದು ಲಿಂಕ್ ಕೂಡ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿಂದಾನು ಕೂಡ ನೀವೇನ್ ಮಾಡಬಹುದು, ಸಂಪೂರ್ಣವಾಗಿ ಅದನ್ನ ಚೆಕ್ ಮಾಡ್ಕೋಬಹುದು. ಇಲ್ಲಿ ಪರಿಹಾರ ದತ್ತಾಂಶ ನಗದು ನಮೂದು ಪ್ರಗತಿ ವರದಿ ದಿನಾಂಕ ಅಂತ ಬರುತ್ತೆ. ಇಲ್ಲಿ ವರ್ಷವನ್ನು ಆಯ್ಕೆ ಮಾಡಿ ಅಂತ ಬರುತ್ತೆ. ಅದಾದ ನಂತರ ನಾವೇನ್ ಮಾಡ್ಬೋದು, ಇಲ್ಲಿಂದ ಸೀಸನ್ ಆಯ್ಕೆ ಮಾಡಿ ಅಂತ ಬರುತ್ತೆ, ಇದನ್ನ ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ಫ್ಲಡ್ ಅಂತ ಆಯ್ಕೆ ಮಾಡ್ಕೋಬೇಕು. ಇಲ್ಲಿಂದ ಜಿಲ್ಲೆ ಅಥವಾ ಸರ್ ನನಗೆ ಎಲ್ಲ ಇಡೀ ಕರ್ನಾಟಕದೇ ನೋಡ್ಬೇಕಾಗಿದೆ, ಇಲ್ಲ ಸರ್ ಸ್ಪೆಷಲ್ ಆಗಿ ನಮ್ಮ ಒಂದು ಊರಿಂದ ನೋಡ್ಬೇಕಾಗಿತ್ತು ಅಂದ್ರೆ ನೀವೇನ್ ಮಾಡ್ಬೇಕು, ಸಂಪೂರ್ಣವಾಗಿ ಪರಿಶೀಲನೆಯನ್ನ ಮಾಡ್ಕೋಬಹುದು. ಅವಾಗ ನಾನು ಯಾದಗಿರಿ ಜಿಲ್ಲೆಯನ್ನ ತಗೋತಾ ಅದನ್ನ ಇಲ್ಲಿಂದ ವರದಿ ಪಡೆಯಿರಿ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಮಾಡಿದ ನಂತರ ಇಲ್ಲಿ ನಿಮ್ಮ ಒಂದು ಪ್ರವಾಹದಿಂದ ಬೆಳೆ ನಾಶ ಆಗಿರುವಂತಹ ರೈತರ ಒಂದು ಪಟ್ಟಿಯನ್ನ ಸಂಪೂರ್ಣವಾಗಿ ಇವತ್ತು ಜಿಲ್ಲಾವಾರು ಜಿಲ್ಲೆಯಲ್ಲಿರುವಂತಹ ಹಳ್ಳಿಗಳ ಒಂದು ಪಟ್ಟಿಯನ್ನ ನೀವು ಸಂಪೂರ್ಣವಾಗಿ ಪರಿಶೀಲನೆ ಮಾಡಬಹುದು. VOA ಇಂದ ಪರಿಶೀಲನೆ ಪಟ್ಟಿದೆ ಮತ್ತು ಅನುಮೋದಿಸಲ್ಪಟ್ಟಿದೆ ಅಂತ ಸಂಪೂರ್ಣವಾಗಿ ಬರುತ್ತೆ. ಇಲ್ಲಿ TLC tahsildar ತಿರಸ್ಕರಿಸಲಾಗಿದೆ. 468 ಅರ್ಜಿಗಳನ್ನ ಇವತ್ತು ಯಾದಗಿರಿ ಜಿಲ್ಲೆಯಲ್ಲಿ ತಿರಸ್ಕಾರ ಮಾಡಿರುವಂತದ್ದು. ಅಂದ್ರೆ ಇಷ್ಟು ಜನರಿಗೆ ಬೆಳೆ ಪರಿಹಾರ ಹಣ ಬರುವುದಿಲ್ಲ, ಗೊತ್ತಾಗ್ತದ. ಇವರೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿರ್ತಾರೆ. ಸಪೋಸ್ ಅನುಮೋದನೆ ಆಗಿರುವಂತಹ ಅರ್ಜಿಗಳ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಇಲ್ಲಿ ಯಾದಗಿರಿ ಜಿಲ್ಲೆಯಲ್ಲಿ ಬೆನಿಫಿಷರ್ ಒಂದು ಫಲಾನುಭವಿಗಳ ಹೆಸರಾಗಿರ್ಬೋದು, ಅವರ ಸ್ಥಿತಿ ಆಗಿರ್ಬೋದು, ವಿವರಗಳನ್ನು ನಮೂದಿಸಿರುವುದು, ಜಿಲ್ಲೆ, ತಾಲೂಕು, ವಿನಂತಿ ID ಮತ್ತೆ ಪ್ಲೂನ್ ಕೂಡ ಬಂದಿರತ್ತೆ. ಎಲ್ಲವನ್ನು ಕೂಡ ನೀವೇನ್ ಮಾಡ್ಬೋದು, ಇವತ್ತು ಪರಿಹಾರ ಹಣ ಯಾರಿಗೆ ಜಮಾ ಆಗುತ್ತೆ, ಎಷ್ಟು ಜನರಿಗೆ ಜಮಾ ಆಗ್ತಾ ಇದೆ ನಿಮ್ಮ ಒಂದು ಊರಿನಲ್ಲಿ ಅಥವಾ ನಿಮ್ಮ ಒಂದು ಗ್ರಾಮದಲ್ಲಿ ಅಥವಾ ಜಿಲ್ಲಾವಾರು ಕೂಡ ನೀವೇನ್ ಮಾಡ್ಬೋದು, ಪರಿಶೀಲನೆಯನ್ನ ಮಾಡ್ಕೋಬಹುದು. ಸಪೋಸ್ ಈ ಒಂದು ಲಿಸ್ಟ್ ಒಳಗಡೆ ನಿಮ್ಮ ಹೆಸರಿತ್ತು ಅಂದ್ರೆ ಖಂಡಿತವಾಗ್ಲೂ ಇವತ್ತೆಲ್ಲ ನಾಳೆ ಅಥವಾ ಇನ್ನೊಂದು ತಾಸು ಒಳಗೆ ನಿಮ್ಗೂ ಕೂಡ ಏನಾಗ್ಬೋದು, ಆ ಒಂದು ಹಣವನ್ನ ಸಂಪೂರ್ಣವಾಗಿ ಜಮಾ ಆಗ್ಬೋದು. ವೇಟ್ ಮಾಡೋಣ, ಸಂಪೂರ್ಣವಾಗಿ ಇದು ಡೌನ್ಲೋಡ್ ಆಗ್ಬೇಕಾಗುತ್ತೆ. ಓಕೆ, ನೋಡಬಹುದು ಇಲ್ಲಿಂದ ಪರಿಹಾರ ದತ್ತಾಂಶ ನಾವು ಸಂಪೂರ್ಣವಾಗಿ ವೇಟ್ ಮಾಡ್ತಿದ್ದಾನೆ. ಇಲ್ಲಿಂದ ಸಂಪೂರ್ಣವಾಗಿ ನಮಗೆ ಒಂದು ಸ್ಟೇಟಸ್ ಕೂಡ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಅವರ ಒಂದು ವಿನಂತಿ ಐಡಿ ಆಗಿರ್ಬೋದು, ಯಾದಗಿರಿ ಜಿಲ್ಲೆ ಆಗಿರ್ಬೋದು, ಅವರ ಒಂದು ಹೆಸರಾಗಿರ್ಬೋದು, ಎಲ್ಲವನ್ನು ಕೂಡ ಸ್ಥಿತಿ ಕೂಡ ಏನಾಗಿದೆ, ಅನುಮೋದನೆ ಅಂದ್ರೆ ಅಪ್ರೂವಲ್ ಆಗಿರುವಂತದ್ದು. ಸಂಪೂರ್ಣವಾಗಿ ಅವರಿಗೆ ಏನಾಗುತ್ತೆ, ಯಾರು ಅನುಮೋದಿಸಿದ್ದಾರೆ ಅನ್ನೋದು ಕೂಡ ಸಂಪೂರ್ಣವಾಗಿ ಬರುತ್ತೆ. ಈ ರೀತಿಯಾಗಿ ನೀವೇನ್ ಮಾಡ್ಬೋದು, ನಿಮ್ಮ ಊರಿನ ಅಥವಾ ನಿಮ್ಮ ತಾಲೂಕು ಜಿಲ್ಲೆ ಒಂದು ಇವತ್ತು ದತ್ತಾಂಶ ಪರಿಹಾರ ಬಿಡುಗಡೆ ಆಗುವಂತ ಒಂದು ವರದಿ ಕೂಡ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಇಲ್ಲಿಂದ ಜಿಲ್ಲೆಯನ್ನು ಆಯ್ಕೆ ಮಾಡಿಕೊಂಡು ನೀವು ಸಂಪೂರ್ಣವಾಗಿ ಪಡೆಯಬಹುದು. ಜೊತೆಗೆ ಇಲ್ಲ ಸರ್ ನನಗೆ ಹಣ ಜಮಾ ಆಗಿರುವಂತಹ ಒಂದು ಮಾಹಿತಿ ಬೇಕಾಗಿತ್ತು ಅಂದ್ರೆ ಹಣ ಜಮಾ ಆಗಿರುವಂತಹ ವರದಿ ಲಿಂಕ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ನಿಮಗೆ ಇನ್ನೊಂದು ಪೇಜ್ ಕೂಡ ಸಂಪೂರ್ಣವಾಗಿ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ, SSLR ಅಂತೇಳಿ. ಇದರ ಒಂದು ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಲ್ಲಿಂದಾನು ಕೂಡ ನೀವೇನ್ ಮಾಡಬಹುದು, ಡೈರೆಕ್ಟ್ ಆಗಿ ಆ ಒಂದು ಪೇಜ್ ಅನ್ನು ಓಪನ್ ಮಾಡಿಕೊಂಡು ನಿಮಗೆ ಜಮಾ ಆಗಿರುವಂತಹ ಒಂದು ಬೆಳೆ ಪರಿಹಾರ ಇನ್ಪುಟ್ ಸಬ್ಸಿಡಿ ಪಾವತಿ ವಿವರವನ್ನ ಸಂಪೂರ್ಣವಾಗಿ ಪಡೆಯಬಹುದು.
ಈಗ ಏನ್ ಮಾಡ್ಬೇಕಾಗಿದೆ, ವರ್ಷ ಮತ್ತು ಆಯ್ಕೆ ಮಾಡಿ ಅಂತ ಬಂದಾಗ 25-26ನೇ ಸಾಲಿನ ವರ್ಷವನ್ನ ಆಯ್ಕೆ ಮಾಡಬೇಕು. ಇಲ್ಲಿಂದ ಇದನ್ನ ಆಯ್ಕೆ ಮಾಡ್ಕೊಳ್ಳಿ, ಇಲ್ಲಿಂದ ಫ್ಲಡ್ ಆಯ್ಕೆ ಮಾಡ್ಕೊಳ್ಳಿ, ಮತ್ತೆ ಹುಡುಕು ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಇಲ್ಲಿ 4 ತರದ ಒಂದು ಆಪ್ಷನ್ಸ್ ಗಳನ್ನ ಕೊಟ್ಟಿರ್ತಾರೆ. ಆಧಾರ್ ಕಾರ್ಡ್ ಮುಖಾಂತರ ಹುಡುಕ್ಬೋದು, ರೈತರ ಒಂದು FID ಇತ್ತು ಅಂದ್ರೆ ಹುಡುಕ್ಬೋದು, ಮೊಬೈಲ್ ನಂಬರ್ ಇತ್ತು ಅಂದ್ರೆ ಹುಡುಕ್ಬೋದು, ಸರ್ವೆ ನಂಬರ್ ಇದ್ರು ಕೂಡ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಹುಡುಕ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಹಾಗಾದ್ರೆ ನಾನು ಸರ್ವೆ ನಂಬರ್ ಹಾಕಿ ಹುಡುಕ್ತಾ ಇದ್ದೀನಿ ಸರ್ ಅಂದ್ರೆ ಇಲ್ಲಿಂದ ಏನ್ ಮಾಡ್ಬೇಕಪ್ಪ ಅಂದ್ರೆ ಸರ್ವೆ ನಂಬರ್ ಗಳನ್ನ ನೀವು ಸಂಪೂರ್ಣವಾಗಿ ಹಾಕೋಬೇಕು. ಜಿಲ್ಲೆ ಆಯ್ಕೆ ಮಾಡಿ ಅಂತ ಬರುತ್ತೆ. ಅವಾಗ ಯಾವ್ದಾದ್ರು ಒಂದು ಜಿಲ್ಲೆಯನ್ನ ನೀವೇನ್ ಮಾಡ್ಬೋದು, ಆಯ್ಕೆಯನ್ನ ಸಂಪೂರ್ಣವಾಗಿ ಮಾಡ್ಕೋಬಹುದು. ಅವಾಗ ನಾನೇನ್ ಮಾಡ್ತಾ ಇದೀನಿ, ಇದರಲ್ಲಿ ಬೆಂಗಳೂರು ಮಹಾನಗರ ಆಗಿರ್ಬೋದು, ಈ ರೀತಿಯಾಗಿ ಬೇರೆ ಬೇರೆ ಬೀದರ್ ಜಿಲ್ಲೆ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಆಗಿರ್ಬೋದು, ಚಿತ್ರದುರ್ಗ ಜಿಲ್ಲೆ ಆಗಿರ್ಬೋದು, ದಾವಣಗೆರೆ, ನಿಮ್ಗೆ ಯಾವ ಜಿಲ್ಲೆಯ ಒಂದು ಡೀಟೇಲ್ಸ್ ನೋಡಬೇಕಾಗಿದೆ. ಸಪೋಸ್ ನಾನು ಕಲಬುರಗಿ ಜಿಲ್ಲೆಯನ್ನ ತಗೋತಾ ಇದ್ದೇನೆ. ಇಲ್ಲಿಂದ ತಾಲೂಕ್ ಸೆಲೆಕ್ಷನ್ ಮಾಡ್ಕೊಳ್ಳೋಣ. ಅವಾಗ ನಾನೇನ್ ಮಾಡ್ಬೇಕಾಗಿದೆ, ಇಲ್ಲಿಂದ ತಾಲೂಕ್ ಸೆಲೆಕ್ಷನ್ ಮಾಡ್ಕೋಬೇಕಾಗಿದೆ. ನಾನು ಜೇವರ್ಗಿ ತಾಲೂಕ್ ಸೆಲೆಕ್ಷನ್ ಮಾಡ್ಕೋತಾ ಇದ್ದೀನಿ. ಹುಬ್ಬಳ್ಳಿ ಕೂಡ ನೀವು ಯಾವ ಊರಿಂದ ಬಿಲಾಂಗ್ ಮಾಡ್ತಾ ಇದ್ರಿ ಆ ಒಂದು ಹುಬ್ಬಳ್ಳಿಯನ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ. ನಿಮ್ಮ ಒಂದು ವಿಲೇಜ್ ಲಿಸ್ಟ್ ಅನ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ. ಇಲ್ಲಿ ಸಂಪೂರ್ಣವಾಗಿ ಸರ್ವೆ ನಂಬರ್ ಅನ್ನ ಹಾಕಬೇಕು. ಇಲ್ಲಿ ಹಿಸ್ಸಾವನ್ನ ಆಯ್ಕೆ ಮಾಡ್ಕೋಬೇಕು. ಸರ್ವೆ ನಂಬರ್ ಹಾಕಿ ಇಲ್ಲಿ ಹಿಸ್ಸಾ ಆಯ್ಕೆ ಮಾಡ್ಕೊಂಡು ಪಡೆಯಿರಿ ಮೇಲೆ ನೀವು ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡಿದ್ರೆ ಈ ಒಂದು ಪೇಜ್ ಸಂಪೂರ್ಣವಾಗಿ ಡಾಟಾ ನಿಮ್ಗೆ ಏನಾಗುತ್ತೆ, ಪ್ಯಾಚಪ್ ಆಗಿ ಏನಾಗುತ್ತೆ, ಸಂಪೂರ್ಣವಾಗಿ ಡೀಟೇಲ್ಸ್ ಅನ್ನ ಕೆಳಗಡೆ ನೋಡಬಹುದು. ಅವಾಗ ನಾನೇನ್ ಮಾಡ್ತೀನಿ, ಇಲ್ಲಿ ಒಂದು ಡೀಟೇಲ್ಸ್ ಹಾಕೊಂಡ್ಬಿಟ್ಟು ಒಂದು ಪಡೆಯಿರಿ ಅಂತ ಬರುತ್ತೆ, ಮಾಹಿತಿ ಪಡೆಯಿರಿ ಮೇಲೆ ಕ್ಲಿಕ್ ಅನ್ನ ಸಂಪೂರ್ಣವಾಗಿ ಮಾಡ್ಕೋತಾ ಇದ್ದಾನೆ. ಇದರ ಮೇಲೆ ಕ್ಲಿಕ್ ಮಾಡ್ತಿದ್ದಾನೆ, ನನಗೆ ಸಂಪೂರ್ಣವಾಗಿರುವಂತಹ ಒಂದು ಮಾಹಿತಿ ಕೂಡ ಸಂಪೂರ್ಣವಾಗಿ ಸಿಗುತ್ತೆ. ಅವರ ಒಂದು ಡೀಟೇಲ್ಸ್ ಅನ್ನ ನಾವೇನ್ ಮಾಡ್ಬೋದು, ಇಲ್ಲಿ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಈ ರೀತಿಯಾಗಿ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ನಿಮ್ಗೆ ಜಮಾ ಆಗಿದೆಯಾ ಅಥವಾ ಇಲ್ಲ ಅನ್ನುವಂತ ಪರಿಶೀಲನೆ ನೀವೇನ್ ಮಾಡ್ಬೋದು. ಇವೆರಡೂ ಲಿಂಕ್ ಗಳನ್ನು ಕೂಡ ನಿಮ್ಗೆ ಕೊಟ್ಟಿರ್ತೀನಿ. ನಿಮ್ಮ ಮೊಬೈಲ್ ಫೋನ್ ಅಲ್ಲೇ ನೀವೇನ್ ಮಾಡ್ಬೋದು, ಈ ಒಂದು ಪರಿಶೀಲನೆ ಅಂದ್ರೆ ಬೆಳೆ ಒಂದು ನಷ್ಟ ಆಗಿರುವಂತಹ ಒಂದು ಬೆಳೆ ಪರಿಹಾರವನ್ನ ನಿಮ್ಮ ಮೊಬೈಲ್ ಫೋನ್ ಅಲ್ಲೇ ನೀವೇನ್ ಮಾಡ್ಬೋದು, ಪರಿಶೀಲನೆಯನ್ನ ಸಂಪೂರ್ಣವಾಗಿ ಮಾಡ್ಕೋಬಹುದು. ದಯವಿಟ್ಟು ಎಲ್ಲ ಜಿಲ್ಲೆಯವರೆಗೂ ಸುಮಾರು 17 ಜಿಲ್ಲೆಯವರೆಗೆ ಜಮಾ ಆಗುತ್ತೆ ಅನ್ನುವಂತ ಮಾಹಿತಿ ಇದೆ. ನಿಮ್ಮ ಜಿಲ್ಲೆಯ ಒಂದು ಲಿಸ್ಟ್ ಕೂಡ ನಿಮ್ಮ ಈ ಒಂದು ಲಿಸ್ಟ್ ಅಲ್ಲಿ ಇತ್ತು ಅಂದ್ರೆ ಸಂಪೂರ್ಣವಾಗಿ ನೀವೇನ್ ಮಾಡ್ಬೇಕು, ಪರಿಶೀಲನೆಯನ್ನ ಸಂಪೂರ್ಣವಾಗಿ ಮಾಡ್ಕೋಬಹುದು. ಇಲ್ಲಿಂದ ಪರಿಹಾರ ಒಂದು ಪ್ರಗತಿಯನ್ನ ಪರಿಶೀಲನೆ ಮಾಡ್ಕೊಳ್ಳಿ. ಜೊತೆಗೆ ಇಲ್ಲಿಂದ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಡೀಟೇಲ್ಸ್ ಅನ್ನ ಹಾಕಿದ ನಂತರ ನೀವೇನ್ ಮಾಡ್ಬೋದು, ಇಲ್ಲಿಂದ ಒಂದು ಆ ಮಾಹಿತಿ ಕೂಡ ಸಂಪೂರ್ಣವಾಗಿ ಪಡೆಯಬಹುದು. ಸಪೋಸ್ SSLR ಅಂತಾನು ಕೂಡ ನೀವು ಟೈಪ್ ಮಾಡ್ಕೊಂಡ್ರೆ ಇಲ್ಲಿಂದಾನು ಕೂಡ ನೀವೇನ್ ಮಾಡ್ಬೋದು, ಇಲ್ಲ ಅಂದ್ರೆ ಪರಿಹಾರ ಅಂತಾನೆ ಅಷ್ಟೇ ಟೈಪ್ ಮಾಡ್ಕೊಂಡ್ರು ಕೂಡ ನಿಮ್ಗೆ ಇಲ್ಲೊಂದು ಲಿಂಕ್ ಸಿಗುತ್ತೆ SSLR ಅಂತೇಳಿ. ಈ ಒಂದು ಲಿಂಕ್ ಮೇಲೆ ಡೈರೆಕ್ಟ್ ಆಗಿ ಕ್ಲಿಕ್ ಮಾಡ್ಕೊಂಡ್ರು ಕೂಡ ನೀವೇನ್ ಮಾಡ್ಬೋದು, ಒಂದು ವರ್ಷ ಸೆಲೆಕ್ಷನ್ ಮಾಡ್ಕೊಂಡು ಇಲ್ಲಿಂದ ಋತು ಸೆಲೆಕ್ಷನ್ ಮಾಡ್ಕೊಳ್ಳಿ, ಫ್ಲಡ್ ಸೆಲೆಕ್ಷನ್ ಮಾಡ್ಕೊಂಡು ಇವು ನಾಲ್ಕರಲ್ಲಿ ಯಾವ್ದಾದ್ರು ಒಂದು ಡೀಟೇಲ್ಸ್ ನಿಮ್ಮ ಹತ್ರ ಇತ್ತು ಅಂದ್ರೆ ಹಾಕಿ ನೀವೇನ್ ಮಾಡ್ಬೋದು, ಬೆಳೆ ಪರಿಹಾರ ಸಂಪೂರ್ಣವಾಗಿ ಜಮಾ ಆಗ್ತಾ ಇದೆ. ನಿನ್ನೆಯಿಂದ ಜಮಾ ಆಗುವಂತ ಪ್ರಕ್ರಿಯೆ ಸಂಪೂರ್ಣವಾಗಿ ಪ್ರಾರಂಭದಲ್ಲಿದೆ. ದಯವಿಟ್ಟು ನಿಮ್ಮ ಮೊಬೈಲ್ ಫೋನ್ ನಲ್ಲೇ ಇವೆರಡು ಲಿಂಕ್ಗಳ ಮುಖಾಂತರ ಮಾತ್ರ ನೀವೇನ್ ಮಾಡ್ಬೇಕು, ಅದನ್ನ ಸಂಪೂರ್ಣವಾಗಿ ಪರಿಶೀಲನೆಯನ್ನ ಮಾಡ್ಕೋಬೇಕು. ದಯವಿಟ್ಟು ಹೇಳಿರುವಂತ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಇದ್ದೇನೆ. ಇವೆರಡು ಲಿಂಕ್ಗಳನ್ನು ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಅಲ್ಲಿಂದ ಡೈರೆಕ್ಟ್ ಆಗಿ ಬೆಳೆ ಪರಿಹಾರ ಜಮಾ ಆಗಿರುವಂತ ಚೆಕ್ ಮಾಡಿಕೊಳ್ಳಬಹುದು. ಇಲ್ಲಿಂದ ಜಮಾ ಆಗಿರುವ ವರದಿಯನ್ನ ಪಡಿಬಹುದು. ಎರಡಕ್ಕೂ ಕೂಡ ಲಿಂಕ್ ಅನ್ನ ನೀವು ಕೊಟ್ಟಿರ್ತೀನಿ, ನಿಮ್ಗೆ ಈಸಿ ಆಗಿರತ್ತೆ. ಇವೆರಡು ಲಿಂಕ್ಗಳಲ್ಲಿ ನೀವು ಸಂಪೂರ್ಣವಾಗಿ ಬೆಳೆ ಪರಿಹಾರ ಹಣ ಜಮಾ ಆಗಿರುವಂತಹ ಮಾಹಿತಿಯನ್ನ ನೀವು ಸಂಪೂರ್ಣವಾಗಿ ಪಡೆಯಬಹುದು. ಎಷ್ಟು ಜಮಾ ಆಗಿದೆ, ಎಷ್ಟು ಎಕರೆ ಜಮಾ ಆಗಿದೆ ಅನ್ನೋದು ಕೂಡ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗುತ್ತೆ. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಇಷ್ಟ ಆಗಿತ್ತು ಅಂದ್ರೆ ವಿಡಿಯೋ ಲೈಕ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತಹ ಎಲ್ಲ ಆತ್ಮೀಯ ವೀಕ್ಷಕರಿಗೆ.